ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸರೋವರ್. ನನ್ನ ನಿಜವಾದ ಹೆಸರು ನಮ್ಮ ತಂದೆ ತಾಯಿ ಇಟ್ಟಿದ್ದು ರಂಗಸ್ವಾಮಿ ಅಂತ. ಮರಡಿ ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ಸೊ ನಾನು ಸಿನಿಮಾಗೋಸ್ಕರ ಬಹಳ ಜನ ಈ ಹೆಸರು ಇದ್ರು ಅಂತ ಹೇಳ್ಬಿಟ್ಟು ಸರೋವರ ಅಂತ ಸ್ಕ್ರೀನ್ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಇಲ್ಲಿ ಸೇರಿರುವಂಥ ಉದ್ದೇಶ ಏನಂದ್ರೆ, ನಮ್ಮ ಇದು ಮಾಂಕ್ the Young ಅಂತ ಒಂದು ಕನ್ನಡ ಸಿನಿಮಾ ನಾವು ತಯಾರಿಸಿದ್ವಿ. ಅದರಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ನಿ. ಹಾಗೇನೆ ಸಿನಿಮಾ ಅಂದ್ರೆ ಎಲ್ಲರಿಗೂ ಒಂದು ನೆನಪುಗಳಿರುತ್ತೆ. ಸೊ ನಾವು ಚಿಕ್ಕ ವಯಸ್ಸಿಂದನೂ ನಾವು ಸಿನಿಮಾಗಳು ನೋಡ್ಕೊಂಡ್ ಬಂದಿರ್ತೀವಿ. ರಾಜ್ಕುಮಾರ್ ಸಿನಿಮಾಗಳು, ಶಂಕರ್ ನಾಗ್ ಸಿನಿಮಾಗಳು, ಮತ್ತೆ ವೈಟ್ ಅಂಡ್ ಬ್ಲಾಕ್ ಸಿನಿಮಾ, 60 70ನೇ ಇಸ್ವಿ ಆ ಟೈಮ್ ಪೀರಿಯಡ್ ಇಂದನೂ ಎಲ್ಲರಿಗೂ ಸಿನಿಮಾ ಅಂದ್ರೆ ಏನೋ ಒಂದು ಮನಸ್ಸಲ್ಲಿ ಇರುತ್ತೆ, ಏನೋ ಒಂದು ಸ್ಟೋರಿ ನೆನಪಲ್ಲಿ ಇರುತ್ತೆ. ಸೊ ಈಗ ಅದೇ ತರ ನಮ್ಗೆ ಈಗ ಕಲೆನಲ್ಲಿ ಎಲ್ಲರಿಗೂ ಆಸಕ್ತಿ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ನಾಟಕಗಳು ನೋಡಿರ್ತೀವಿ. ಹಾಗೆ ನಮ್ಮ ಒಳಗಡೆ ಒಂದು ಕಲೆ ಅಂತ ಇತ್ತು. ಸೊ ನಾವು ಒಂದು ಒಂದು ಏನಾದ್ರು ಒಂದು ಸಿನಿಮಾ ಮಾಡ್ಬೇಕು, ಆ ಕಲೆನ ಹೊರಗಡೆ ಈ ಪ್ರತಿಭೆನ ತೋರಿಸ್ಬೇಕು ಅಂತ ಒಂದು ಅವಕಾಶ, ವೇದಿಕೆ ಹುಡುಕ್ತಾ ಇದ್ವಿ. ಸೊ ಅಂತ ಹುಡುಕ್ತಾ ಇರುವಂತ ಒಂದು ಸಂದರ್ಭದಲ್ಲಿ ನಮ್ಗೆ ಮಾಸ್ಟಿದ್ ಸೂರ್ಯ ಅಂತ ನಮ್ಮ ಡೈರೆಕ್ಟರ್ ಒಬ್ರು ಸಿಕ್ಕಿದ್ರು. ಸೊ ಒಂದು 4 ವರ್ಷದ ಹಿಂದೆ ನಾವೆಲ್ಲ ಭೇಟಿಯಾಗಿ ಈ ತರ ಒಂದು ಕತೆ ಜನಗಳಿಗೆ ತಿಳಿಸ್ಬೇಕು ಅಂತ ಅಂದ್ರೆ, ಎಲ್ಲರೂ ಸಿನಿಮಾ ಮಾಡ್ತಿದ್ದಾರೆ, ನಾವು ಅದೇ ತರ ಮಾಡ್ಬೇಕು ಅಂತ ಆ ಉದ್ದೇಶದಲ್ಲಿ ಇಟ್ಕೊಂಡು ಮಾಡ್ತಾ ಇಲ್ಲ. ಸೊ ಏನೋ ಒಂದು ಒಳ್ಳೆ ಕ್ವಾಲಿಟಿ ಆಗಿರೋದು, the best product ಏನಾದ್ರೂ ನಾವು ಹೊರಗಡೆ ಜನಗಳಿಗೆ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಸೊ ಹಾಗಾಗಿ ಈ ಮಾಂಕ್ the Young ಅಂತ ಒಂದು ಚಿತ್ರ ಮಾಡಿದೀವಿ. ಸೊ ಈ ಮಾಂಕ್ the Young ಅನ್ನೋ ಚಿತ್ರಕ್ಕೆ ನಾವು ಮೊನ್ನೆ ಟಿ.ಬಿ. ಜಯಚಂದ್ರ, ನಮ್ಮ Sira ಕ್ಷೇತ್ರದ ಶಾಸಕರಾದ ಟಿ.ಬಿ. ಜಯಚಂದ್ರ ಸರ್ ಅವ್ರ ಹತ್ರ ಹೋಗಿ ನಾವು ಇದ್ರ ಬಗ್ಗೆ ಕೇಳಿದ್ವಿ, ಈ ತರ ಪ್ರೋತ್ಸಾಹ ಕೊಡಿ ಅಂತ. ಸೊ ಖಂಡಿತ ನಾನು ಪ್ರೋತ್ಸಾಹ ಮಾಡ್ತೀನಿ. ಶಿರಾದಲ್ಲಿ ಹೋಗಿ ತುಂಬಾ ಮುಖಂಡರಿದ್ದಾರೆ, ಅವ್ರನ್ನೆಲ್ಲರನ್ನೂ ಭೇಟಿಯಾಗಿ ನಮ್ಮ ಸಿನಿಮಾ ಬಗ್ಗೆ ಎಲ್ಲ ಹೋಗಿ ನೀವು ಒಂದು ಪ್ರೆಸ್ ಮೀಟ್ ಸುದ್ದಿಗೋಷ್ಠಿ ಮಾಡಿ ಅಂದಿದ್ದಕ್ಕೆ ನಾವು ಇಲ್ಲಿ ಬಂದು ಈ ತರ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲರೂ ಟ್ರೈಲರ್ ನೋಡಿದಿರಾ? ಸೊ ನಿಮ್ಗೆ ಮೊದಲನೇ ಪ್ರತಿಕ್ರಿಯೆ ಏನಿತ್ತು ಸರ್?
ಕ್ಯೂರಿಯಾಸಿಟಿ ಬರುತ್ತೆ, ನೋಡಬೇಕು ಅನ್ಸುತ್ತೆ.
Thank you. ಯಾ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಂಜನ್ ಮಾತಾಡ್ತೀನಿ. ಒಂದು ಸಿನಿಮಾ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಆ ಸಿನಿಮಾ ಮಾಡಿದ್ಮೇಲೆ ಪ್ರಮೋಷನ್ ಮಾಡಬೇಕು ಅನ್ನೋದು ಇನ್ನೂ ಕಷ್ಟ ಇರುತ್ತೆ. ಪ್ರತಿಯೊಂದು ಕಷ್ಟದಲ್ಲಿ ನಮ್ಮ Sira ತಾಲೂಕಿನ ಒಬ್ಬ ಪ್ರತಿಭೆ ಇವತ್ತು ನಿಮ್ಮ ಮುಂದೆ ಹೀರೋ ಆಗಕ್ಕೆ ಹೊರಟಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಯೂತ್ ಕಾಂಗ್ರೆಸ್ಸು ಮತ್ತು ನಮ್ಮ ಎಲ್ಲ ಯುವಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಮೂವಿಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ನೀವೇನೆಲ್ಲೂ ಎಲ್ಲೂ ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಇದೇ ತಿಂಗಳು ಅಂದ್ರೆ ನಾಳೆನೆ, ಇವತ್ತು 25, 28ನೇ ತಾರೀಕು ಈ ಮೂವಿ ಭಾಗ್ಯಲಕ್ಷ್ಮಿಯಲ್ಲಿ ರಿಲೀಸ್ ಆಗ್ತಾ ಇದೆ.
25.
ದಯವಿಟ್ಟು ಎಲ್ಲ ಯೂತ್ಸು, ಯುವಕರು ಏನೇನಿದ್ದೀರಾ ಪ್ರತಿಯೊಬ್ಬರು ಬಂದು ಈ ಮೂವಿನ ನೀವು ನೋಡಿ ಇವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಯಾಕಂತಂದ್ರೆ ನಮ್ಮ Sira ತಾಲೂಕಿನ ಲೋಕಲ್ ಹುಡುಗರಿಗೆ ನಾವೇ ಬೆಳೆಸ್ಬೇಕು, ಬೇರೆ ಯಾರು ಇಲ್ಲಿ ಬೆಳ್ಸಕ್ಕಾಗಲ್ಲ. ಅಂಥದ್ರಲ್ಲಿ ಇವರು ನಮ್ಮ ಒಂದು ಮೂವಿ ಮಾಡಿದ್ದಾರೆ ಅಂತಂದ್ರೆ ಅದು ಹೆಮ್ಮೆ ವಿಷಯ. ದಯವಿಟ್ಟು ಮತ್ತೊಮ್ಮೆ ಯುವಕರಲ್ಲಿ ಕೇಳ್ಕೊತಾ ಇದ್ದೀನಿ, ಪ್ರತಿಯೊಬ್ರು ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬಿಟ್ಟು ಅವ್ರಿಗೆ ಶುಭ ಹಾರೈಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಸರ್, ಇನ್ನೊಂದು ನಾನು ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ.
Yes,
ಮಾಂಕ್ ಅಂದ Young ಅಂತಂದ್ರೆ, Monk ಅಂದ್ರೆ ಏನು ಅಂತ?
Monk the Young, yes. ಸನ್ಯಾಸಿ ಅಂತ. ಮಾಂಕ್ ಅಂದ್ರೆ ಆಕ್ಚುಲಿ ಸನ್ಯಾಸಿ, ಯಂಗ್ ಅಂದ್ರೆ ಯುವ ಸನ್ಯಾಸಿ ಅಂತ ಬರುತ್ತೆ.
ಸನ್ಯಾಸಿ, ಯುವ ಸನ್ಯಾಸಿ.
ಯುವ ಸನ್ಯಾಸಿ ಆಕ್ಚುಲಿ ಮಾಂಕ್ the Young ಅಂತ ಟೈಟ್ಲ್ ಅಲ್ಲೇ ಒಂದು ಡಿಕೋಡ್ ಮಾಡಿದ್ರೆ ಅದರಲ್ಲಿ ಒಂದು ಅರ್ಥ ಸಿಗುತ್ತೆ. ಸಿನಿಮಾ ನೋಡಿದ್ದಾದ್ಮೇಲೆ ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಯಾಕೆ ಮಾಂಕ್ the Young ಅಂತ ಇಟ್ಟಿದ್ದಾರೆ ಅಂತ. ಸೊ ಈಗಿನ ಯಂಗ್ಸ್ಟರ್ಸ್ ಜನರುಗಳು ಸ್ವಲ್ಪ ಏನೋ ಎಲ್ಲ ಅಡ್ವಾನ್ಸ್ಡ್ ಆಗಿದ್ದಾರೆ. ಈಗ ನೆಟ್ಫ್ಲಿಕ್ಸ್ ಅಲ್ಲಿ, ಅಮೆಝಾನ್ ಅಲ್ಲಿ, ಯೂಟ್ಯೂಬ್ಗಳಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಕಂಟೆಂಟ್ ಬರ್ತಾ ಇದೆ. ಸೊ ಅದು ಅವ್ರಿಗೇನು 30 ಸೆಕೆಂಡ್ 40 ಸೆಕೆಂಡ್ ಅಷ್ಟೇ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಅದಕ್ಕಿಂತ ಡಿಫ್ರೆಂಟ್ ಆಗಿರೋದು ಏನಾದ್ರು ಅಥವಾ ಇನ್ನೊಂದು ಕುತೂಹಲ ಭರಿತವಾಗಿರೋದು ಏನಾದ್ರು ಕೊಟ್ರೆ ಮಾತ್ರ ನೋಡ್ತಾರೆ. 2 ಅವರ್ಸ್ ಕುತ್ಕೊಂಡು ನೋಡ್ಬೇಕಂದ್ರೆ ಇವಾಗ ಯಾರಿಗೂ ಟೈಮ್ ಇಲ್ಲ. 2 ಅವರ್ಸ್ ಬಂದು ಕುತ್ಕೊಂಡು ನೋಡ್ಬೇಕಂದ್ರೆ ಏನಾದ್ರು ಒಂದು ಕ್ಯೂರಿಯಾಸಿಟಿ ಆಗಿರ್ಬೇಕು ಅಥವಾ ಗಟ್ಟಿಯಾಗಿರುವಂತ ಕತೆ ಹೇಳ್ಬೇಕು. ಸೊ ಆ ತರದ ಒಂದು ಕತೆ ಈ ಮಾಂಕ್ the Young ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಗೆ ಇನ್ನೇನು 3 ಡೇಸ್ ಇದೆ, ನಿಮ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ನಿಮ್ ಸಿನಿಮಾ ಬಂದು ದಯವಿಟ್ಟು ನೋಡಿ.
ಖಂಡಿತ ಟೈಟಲ್ ತುಂಬಾ ಚೆನ್ನಾಗಿದೆ. ನೀವ್ ಹೇಳ್ದಂಗೆ ಯಾರು ಈಗ ಥಿಯೇಟರ್ಗೆ ಬಂದು ಮೂವಿ ನೋಡೋದಕ್ಕೆ ಯಾರು ಇಷ್ಟಪಡಲ್ಲ, ಎಲ್ಲ ಆನ್ಲೈನ್ ಅಲ್ಲಿ OTS ಅಲ್ಲಿ ಎಲ್ಲ ನೋಡ್ಕೋತಾರೆ.
Thank you. ಹೌದೌದು ಹೌದೌದು.
ಹಾಗಾಗಿ ನಮ್ಮ ಎಲ್ಲ ಯುವಕರು ರೀಲ್ಸ್ ಎಲ್ಲ ನೋಡ್ತಾ ಇರ್ತೀರಾ. ಹಾಗಾಗಿ ನಮ್ಮ ಸ್ನೇಹಿತರು ಸರೋವರ್ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ.
Thanks bro, thanks bro,
ಆಮೇಲೆ ಎಲ್ಲರೂ ಬಂದು ನಮ್ಮ ಯುವಕರ ಕಡೆಯಿಂದ ಇವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. All the best sir, thank you.
thanks bro, thank you brother, thank you, thank you.
ನಮ್ಮ Sira ತಾಲೂಕಿನ ಜನ, ನಮ್ಮ ರಾಜ್ಯದ ಜನ ದಯಮಾಡಿ ಫಿಲಮ್ ಏನ್ ಇವತ್ತು ನಮ್ಮ Sira ತಾಲೂಕು ಕುರುಬ್ರಾಮ್ನಹಳ್ಳಿ ಸರೋವರ್ ಅವರು ಹೀರೋ ಆಗಿದ್ದಾರೆ, ಅವ್ರಿಗೆಲ್ಲರೂ ಸಹಕಾರ ಮಾಡಿ ಅವರಿಗೆ ಸಪೋರ್ಟ್ ಮಾಡಿಬಿಟ್ಟು ಇವತ್ತು ನಮ್ದೇನಿದೆಯೋ ನಮ್ಮ ನೀವು ಏನೇನ್ ಮಾಡ್ಬೇಕು ಅಂತ ನಮಗೂ ಹೇಳಿ ಸರ್. ನಾವು ಒಂಚೂರೆಲ್ಲ ಮಾಡ್ತೀವಿ ಯೂತ್ ಕಾಂಗ್ರೆಸ್ ಕಮಿಟಿಯಿಂದ.
Sure sir, sure sure sure, ಖಂಡಿತ.
ಅದಕ್ಕೆ ನಾವ್ ಯಾವತ್ತು ಸಪೋರ್ಟ್ ಆಗಿರ್ತೀವಿ. ಮತ್ತೆ all the best ಅಂತ ಹೇಳ್ಬಿಟ್ಟು ನಾವು ಅವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಥಿಯೇಟರ್ ಹತ್ರ ಇರ್ತೀವಿ.
Thanks brother, thank you, <laughs> thank you, thanks, thanks brother, thank you.
ನಾವು 28ಕ್ಕೆ release ಅಲ್ಲ, ನಮ್ಮ ಟೀಮೇ ಇರುತ್ತೆ ನಿಮ್ ಜೊತೆಗೆ.
ಹೌದು, ಇನ್ನು 3 days. Thanks brother, thank you,
ನಮಸ್ಕಾರ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಹಿರಿಯ ಪತ್ರಕರ್ತ ಮಿತ್ರರಿಗೆಲ್ಲರಿಗೂ ನಾನು ಸ್ವಾಗತ ಕೋರ್ತಾ, ಹಾಗೂ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾನು ಇವತ್ತು ಬಂದಿದ್ದೇನೆ. ಮೊದಲಿಗೆ ನಮ್ಮ ತಾಲೂಕಿನ ಹುಡುಗ, ನಮ್ಮ ತಾಲೂಕಿನ ಪ್ರತಿಭೆ ಇವತ್ತು ಈ ಒಂದು ಚಲನಚಿತ್ರದ ಅಂತ ಒಂದು ರಂಗದಲ್ಲಿ ಸಾಹಸಕ್ಕೆ ಕೈ ಹಾಕಿರೋದು ಬಹಳ ಅಭಿನಂದನೀಯ. ಮತ್ತು ನಾನು ನಿನ್ನೆ ಟೀಸರ್ ನೋಡಿದೆ, ನಮ್ಮ ಸ್ನೇಹಿತರು ಇದನ್ನು ನೋಡೋವಂಥ ಒಂದು ಅವಕಾಶ ಮಾಡಿಕೊಟ್ರು. ಭಾಳ ಅತ್ಯದ್ಭುತವಾಗಿ ಟೀಸರ್ ಬಂದಿದೆ, ತುಂಬ ಕ್ಯಾಚಿ ಆಗಿದೆ. ಯಾವುದೇ ರೀತಿಯ ಬೇರೆ ಚಿತ್ರರಂಗಗಳಿಗೆ, ಅದರಲ್ಲೂ ಕನ್ನಡ ಸಿನಿಮಾಗಳಿಗೆ, ಯಾವುದೇ ರೀತಿಯ ಹೈ ಬಜೆಟ್ ಸಿನಿಮಾಗಳಿಗೂ ಹಿಂದೆ ಬೀಳ್ದಂಗೆನೆ ತುಂಬ ಅದ್ಭುತವಾಗಿ ಟೀಸರ್ ಮಾಡಿದ್ದಾರೆ. ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿ ಬಂದಿದೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯ ಕಲೆ ಪ್ರತಿಭೆಗೆ ಕೊರತೆ ಇಲ್ಲ. ಹಾಗಾಗಿ ನಾವು ನಮ್ಮ ಈ ಒಂದು ಪ್ರತಿಭೆಯನ್ನು ಬೆಳೆಸಿದ್ರೆ ಮಾತ್ರ ಇನ್ನೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ಯಾಕಂದ್ರೆ ಪ್ರತಿಭೆ ಎಲ್ಲಿದೆ ಅಂತ ಯಾರು ಹೇಳ್ಕಲ್ಲ, ಅದನ್ನು ಹೊರಗೆ ತರ್ಬೇಕಷ್ಟೆ. ಅದು ಅವರು ಇವತ್ತು ಹೊರಗೆ ಬಂದಿದ್ದಾರೆ, ನಾವು ಅವ್ರಿಗೆ ಒಂದು ಸಹಾಯ ಮಾಡಬೇಕು. ನನ್ನ ತಾಲೂಕಿನ ಎಲ್ಲ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಟೀಸರ್ನ ಇನ್ನು 28ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಟೀಸರ್ಗಳನ್ನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಂಬಲ ಕೊಡಿ. ಇಲ್ಲಿಂದ ಅಮೆರಿಕವರೆಗೂ ನಮ್ಮ ತಾಲೂಕಿನ ಜನ ಇದ್ದಾರೆ, ಎಲ್ಲರಿಗೂ ತಲುಪಿದಾಗ ಮಾತ್ರ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ನಾನು ಎಲ್ಲರಿಗೂ 28ಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ, ಥಿಯೇಟ್ರಿಗೆ ಬಂದು ನೋಡಿ ಆಶೀರ್ವಾದ ಮಾಡಿ. ಒಂದು ವೀಕೆಂಡಲ್ಲಿ ಒಂದು ಒಳ್ಳೆ ಮೂವಿ, ಯಾಕಂದ್ರೆ ಮೇಕಿಂಗ್ ತುಂಬ ಚೆನ್ನಾಗಿದೆ, ನಾನು ನೋಡಿ ಭಾಳ ಖುಷಿ ಆಯಿತು. ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಕೂಡ ಇವ್ರಿಗೆ ಬೆನ್ತಟ್ಟಿದ್ದಾರೆ. ಹಾಗಾಗಿ ಎಲ್ಲರ ಪ್ರೋತ್ಸಾಹ ಇವರೊಂದಿಗೆ ಇರ್ತದೆ. ನಾವು ಕೂಡ ಇವ್ರಿಗೆ ಆಲ್ the best ಹೇಳ್ತಾ ಮುಂದೆ ಯಶಸ್ಸು ಸಿಗಲಿ ಅಂತ ಹೇಳ್ಕೊಂತ ನನಗೆ ಕರೆದಕ್ಕೆ ಧನ್ಯವಾದಗಳು. Thank you.
thank you sir, thank you. Shuttle ಇಟ್ಟಿದ್ದು.
ಮೊದಲನೇದಾಗಿ ನಿಮಗೆ ದೊಡ್ಡ ಯಶಸ್ಸು ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
Thank you sir. Thank you sir. Yes sir.
ಎಲ್ಲರ ಪರವಾಗಿ, ನಮ್ಮ ತಾಲೂಕಿನ ಎಲ್ಲ ಕಲಾವಿದರ ಪರವಾಗಿ ನಾನು ನಿಮಗೆ ಮುಂದೆ ಮುಂದೆ ಒಳ್ಳೆ ಯಶಸ್ಸು ಸಿಗಲಿ ಅಂತ, ನಿಮಗೂ ನಿಮ್ಮ ತಂಡಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ,
Thank you sir. Thank you sir. ನಿಮ್ಮ ಹಿರಿಯರ ಆಶೀರ್ವಾದ, ನಿಮ್ಮ ಹಿರಿಯರ ಬೆಂಬಲ ನಮಗೆ ಸಿಗಲ್ಲ. Thank you sir.
ನೀವು ಕೂಡ ಬರಗೂರು ಪಕ್ಕದಲ್ಲೇ ಇರೋದ್ರಿಂದ ನಮ್ಮ ಈ ಒಂದು Sira ತಾಲೂಕಿನ ಖ್ಯಾತಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವಿಸ್ತರಿಸಿದ ಬರಗೂರು ರಾಮಚಂದ್ರಪ್ಪನವರ ಖ್ಯಾತಿ ಈ Sira ತಾಲೂಕಿನ ಮಣ್ಣಿನ ಒಂದು ಸೊಗಡು ಅಂತ ಹೇಳ್ಬೋದು. ನೀರು ಅಥವಾ ಈ ಮಣ್ಣಿನ ಸೊಗಡು ಅಂತ ಹೇಳ್ಬೋದು. ಅದೇ ಸೊಗಡಿನಿಂದ ಬಂದಿರೋ ನಿಮಗೂ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಈ ಚಿತ್ರದ ಮೂಲಕ ಆಗಲಿ, ಇನ್ನೊಂದು ಚಿತ್ರದ ಮೂಲಕ ಆಗಲಿ, ಇನ್ನೂ ಇನ್ನೂ ಹೆಚ್ಚೆಚ್ಚು ಚಿತ್ರದ ಮೂಲಕ ಆಗಲಿ ಸಿಗಲಿ ಅಂತ ಕೇಳ್ಕೊಂತ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಒಳ್ಳೆ ಯಶಸ್ಸು ಸಿಗಲಿ ಅಂತ ಕೇಳ್ಕೊಂತ ಮಾತನಾಡೋಕೆ ನಮ್ಮನ್ನಾದ್ರೂ ಕರ್ಸಕ್ಕೆ ತುಂಬ ಧನ್ಯವಾದಗಳು.
Thank you. Thank you sir. Thank you sir. ನಿಮ್ಮ ಆಶೀರ್ವಾದ ಹೀಗೆ ಇರಲಿ sir. Thank you, thank you, thank you sir.
God bless.
Trailer ನೋಡಿದ ತಕ್ಷಣ ನಿಮ್ಗೆ ಏನು ಅನಿಸುತ್ತೋ ಅದಕ್ಕೆ ಪ್ರತಿಕ್ರಿಯೆ ಕೊಡಿ. ಹಾಗೆ ನಮ್ಮ Sira ಜನತೆಗೆ ಏನು ಹೇಳ್ತೀರಾ ನಮ್ಮ ಸರ್, ನಮ್ಮ ಸಿನಿಮಾ ಬಗ್ಗೆ?
ಏನಿಲ್ಲ, ಏನಂದ್ರೆ ನಮ್ಮ Sira ತಾಲೂಕಿನಲ್ಲಿ ಒಂದು ಸಿನಿಮಾ, Sira ತಾಲೂಕಿನ ಜನ ಸಿನಿಮಾ ಮಾಡಿರೋದೇ ಒಂದು ದೊಡ್ಡ ವಿಷಯ. ಅದರಲ್ಲಿ ನಮ್ಮ ತಾಲೂಕಿನ ಜನ ಎಲ್ಲ ನಾವು ನಮ್ಮ ಇವ್ರಿಗೆ ಪ್ರೋತ್ಸಾಹ ಮಾಡಬೇಕು. ಅದರಿಂದ ಎಲ್ಲರೂ ಬಂದು ಫಿಲಮ್ ನೋಡಿ ಯಶಸ್ಸು ಮಾಡಿಕೊಡ್ಬೇಕಾಗಿ ವಿನಂತಿ.
Thank you sir. Thank you brother.
ಆತ್ಮೀಯ ಸ್ನೇಹಿತ, ಒಂದು 7-8 ವರ್ಷದಿಂದ ಫ್ರೆಂಡು.
Thank you sir.
ಸಿನಿಮಾದಲ್ಲಿ ಸಿನಿಮಾ ಮಾಡೋದು ಅಂದ್ರೆ ಬಹಳ ಕಷ್ಟ. ಅಂಥದ್ರಲ್ಲಿ ನಮ್ಮೂರಿನ ಹುಡುಗ, ನಮ್ಮೂರಿನ ಪ್ರತಿಭೆ, ನಮ್ಮ ಹುಡುಗ ಒಂದು ಮಾಂಕ್ the Young ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಭಾಳ ಚೆನ್ನಾಗಿ ಓಡಲಿ ಮತ್ತು ಚೆನ್ನಾಗಿ ಮೂಡ್ ಬಂದಿದೆ ಅಂತೆ ಸಿನಿಮಾ. ಎಲ್ಲರೂ ನಮ್ಮ Sira ತಾಲೂಕಿನ ಜನತೆ ಮತ್ತು ರಾಜ್ಯದ ಜನತೆ ಒಳ್ಳೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಹಾರೈಸಿ ಆಶೀರ್ವದಿಸಿ ನಮ್ಮೂರಿನ ಹುಡುಗನ ಬೆಳೆಸ್ರಿ. ಬಡವ್ರ ಹುಡುಗ ಬೆಳಿಬೇಕು. ಡಾಲಿ ಧನಂಜಯ ಅವರು ಹೆಂಗೆ ಬೆಳೆದ್ರೋ ಆ ಥರ ನಮ್ಮೂರಿನ ಹುಡುಗ ಸರೋವರ್ ಅವರು ಬೆಳಿಲಿ ಅಂತ ನಾನು ಆಶಿಸ್ತೇನೆ.
Thank you. Thank you.
ಇವರು ಹೀರೋ ಆಗಿ ಅಭಿನಯಿಸಿದ್ದಾರೆ.
Thank you.
ಅದು ನಮ್ಮ Sira ತಾಲೂಕಿನ ಗ್ರಾಮೀಣ ಭಾಗದ ನಮ್ಮ ಪರಿಚಿತರಾದಂಥ ಸ್ನೇಹಿತರು. ಅವ್ರ ಹೆಸರು ಸರೋವರ್ ಅಂತ ಹೊಸದಾಗಿ ನಾಮಕರಣ ಮಾಡ್ಕೊಂಡಿದ್ದಾರೆ.
Yes sir.
ಅವ್ರು ಒಳ್ಳೇದಾಗಲಿ. ಮತ್ತು ಈ ಸಿನಿಮಾನ ನಮ್ಮ ಸಿನಿಮಾ, ನಮ್ಮೂರಿನ ಸಿನಿಮಾ, ನಮ್ಮೂರಿನ ಹುಡುಗರ ಸಿನಿಮಾ, ಇದಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು. ನಮ್ಮೊಟ್ಟಿಗೆ ನಮ್ಮ ಸ್ನೇಹಿತರು, ಸಂಬಂಧಿಕರು ಸಹ ಈ ವಿಷಯನ ಹೇಳ್ಕೊಂಡು ಅವರು ಸಹ ಈ ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಶುಭವಾಗಲಿ.
Thank you sir.
Thank you.
Brother Sarovar ಅವ್ರಿಗೆ ಹೆಚ್ಚಿನದಾಗಿ ಅಭಿನಂದನೆಗಳು, ನಿಮ್ಮ ಟೀಮ್ಗೂ ಸಹ.
Thank you. Thank you sir. Thank you sir.
ಯಾಕೆಂದರೆ ನಮ್ಮ Sira ತಾಲೂಕು ಹೆಸರನ್ನ ಇಡೀ ರಾಜ್ಯ ತುಂಬ, ದೇಶ ತುಂಬ ತಗೊಂಡೋಗ ಅಂತ ಒಂದು ಮನಸ್ಸು ಮಾಡಿದ್ಕೆ ತುಂಬ ಆಭಾರಿಗಳಾಗಿರ್ತೀವಿ.
Thank you sir.
ಆಮೇಲೆ ನಿಮಗೆ ಎಲ್ಲ ಹಂತದಲ್ಲೂ ಯಶಸ್ಸು ಸಿಗಲಿ, ಇದಕ್ಕೊಂದು ಅವಾರ್ಡ್ ಆದರೂ ಸಿಗಲಿ ಅಂತ ನಾನು ನನ್ನ ಇದ್ರ ಹೃದಯಪೂರ್ವಕವಾಗಿ ಆಶಿಸ್ತೀನಿ.
ಎಲ್ಲ ಹುಡುಗರಿದ್ದಾರೆ, ಫ್ರೆಂಡ್ಸ್, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆ ತಲುಪಿಸ್ತೀನಿ. ನಾನು ಶಾರ್ಟ್ ಫಿಲಮ್ ಮಾಡ್ಬೇಕಾದ್ರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಒಂದ್ 2-3 ಶಾರ್ಟ್ ಫಿಲಮ್ಸ್ ಮಾಡಿದೆ. ಆಮೇಲೆ ಒಂದು ಸೀರಿಯಲ್ಗಳಲ್ಲಿ ಮಾಡಿ ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದೆ, ಆಮೇಲೆ ನಾಟಕಗಳಲ್ಲಿ ನಟಿಸ್ತಾ ಇದ್ದೆ. ಸೊ ಅದೆಲ್ಲ ಮಾಡಿದ್ದಾದ್ಮೇಲೆ ನನಗೆ ಸಿನಿಮಾ ಯಾಕೆ ಸಿನಿಮಾ ಮಾಡ್ಬೇಕನ್ನಿಸ್ತಂದ್ರೆ, ಇದು ಒಂದು ಕತೆ ತುಂಬಾ ಚೆನ್ನಾಗಿತ್ತು. ಈ ತರ ಕತೆಗಳನ್ನ ಹೀಗೂ ಹೇಳ್ಬೋದು.
ಭಾಳ ಖುಷಿ ಆಗೋದೇನಂದ್ರೆ, ನಾವೆಲ್ಲರೂ ಭಾಳ ಒಟ್ಟೊಟ್ಟಿಗೆ ಆಡ್ಕೊಂಡು ಬೆಳ್ಕೊಂಡು ಬಂದಂಥವ್ರು. ಅದರಲ್ಲೂ ಇವರು ಮಂಜು ಅಂತ, ನಾನು ಇವನು ಒಂದೇ ಕ್ಲಾಸು, ಜೊತೆಯಲ್ಲೇ ಓದ್ದರು ಸೆವೆಂತ್ವರೆಗೂ. ಅವತ್ತಿನಿದ್ದಾನೆ ಇವನ ಹತ್ರ ಕಲೆ ಇತ್ತು. ನಾವಿಬ್ರು ಚಿಕ್ಕ ಹುಡುಗರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ವಿ ಶಾರದಾ ಪೂಜೆಯಲ್ಲಿ. ಇದೇ ನಮ್ಮ ಮಾಸ್ಟರ್ ಚಂದ್ರಶೇಖರ್ ಮಾಸ್ಟರ್ ಎದುರಿಗೆ ಕುತ್ಕೊಂತಾ ಇದ್ರು. ಇವತ್ತು ಉನ್ನತ ಸ್ಥಾನದಲ್ಲಿ ಬೆಳೀತಾ ಇದ್ದಾರೆ. ಅದರಲ್ಲೂ ನಮ್ಮ ರಂಗಣ್ಣರು ತುಂಬಾ ಅಂದ್ರೆ ತುಂಬಾ ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ಇಲ್ಲೇನೋ ಒಂದು ಮಾಡಬೇಕು ಅಂತ ಹೇಳಿ ಒಂದು ಸಿನಿಮಾ ನಾಯಕ ನಟನಾಗಿ ಅಭಿನಯ ಮಾಡ್ತಾ ಇರೋದು ನಮ್ಗೆಲ್ಲರಿಗೂ. ಅದರಲ್ಲೂ ಹೆಚ್ಚಿನದಾಗಿ ನನಗೆ ಕುರುಬೂರ್ ರಾಮನಹಳ್ಳಿ ಅಂತ ಹೇಳ್ಕೊಳಕ್ಕೆ ನಮ್ಮ ರಂಗಣ್ಣರು ಹೀರೋ ಆಗಿ ಅಭಿನಯಿಸ್ತಾ ಇರೋದಕ್ಕೆ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ದಯಮಾಡಿ ಇಡೀ Sira ತಾಲೂಕಿನ ಜನತೆಯಲ್ಲಿ, ಜಿಲ್ಲೆ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಹುಡುಗರಿಗೆ ಸಪೋರ್ಟ್ ಮಾಡಬೇಕು, ನಮ್ಮೂರು ನಮ್ಮ ತಾಲೂಕನ್ನ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತಾ ಇದೇ 28ನೇ ತಾರೀಕು ಇದೇ ಥಿಯೇಟರ್ನಲ್ಲಿ Sira ತಾಲೂಕು ಭಾಗ್ಯಲಕ್ಷ್ಮಿ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಐತೆ. ದಯಮಾಡಿ ಎಲ್ಲರೂ ಬಂದು ಈ ಚಿತ್ರಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
Thank you. ಹಾಗೆ ಸನ್ಮಾನ್ಯ ಶ್ರೀ TB Jayachandra ಸಾಹೇಬ್ರನ್ನ ನೆನ್ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾವು ಹೋಗಿದ ತಕ್ಷಣ ನಮಗೆ ಇದನ್ನ ನೋಡ್ಬಿಟ್ಟು, ಅಯ್ಯೋ ನೀವು ಸಿನಿಮಾ ಮಾಡಿದಿರಾ, ಮೇಲಿಂದ ಕೆಳಗಡೆ ನೋಡ್ಬಿಟ್ರು, ಇಂಥ ಸಾಹಸಕ್ಕೆ ಯಾಕಪ್ಪ ಕೈ ಹಾಕಕ್ ಹೋದ್ರೆ, ನಾನು 1970ರಲ್ಲಿ ಸಿನಿಮಾಗೆ ನಾಯಕ ನಟ ಆಗಬೇಕಂತ ಬಂದವನು ನಾಯಕ ನಟನಾಗಕ್ ಹೋಗಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ರಾಜ್ಕುಮಾರ್ ಜೊತೆಲೆಲ್ಲ ಇದ್ದು ತುಂಬಾ ಸಿನಿಮಾಗಳು ನೋಡ್ತಾ ಇದ್ದೆ. ಆಮೇಲೆ ಅವರು ರೀಟೇಕ್ ಮೇಲೆ ರೀಟೇಕ್, ರೀಟೇಕ್ ಮೇಲೆ ರೀಟೇಕ್ ತೆಗಿಸ್ತಾ ಇದ್ರು. ಅದನ್ನ ನೋಡಿ ನನಗೆ ಸಾಕಪ್ಪ ಈ ಸಹವಾಸ ಬೇಡ ಅಂತ, ನನಗೆ ಅಷ್ಟು ತಾಳ್ಮೆ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟು ನಾನು ರಾಜಕೀಯಕ್ಕೆ ಬಂದ್ಬಿಟ್ಟೆ ಅಂತ ಹೇಳಿದ್ರು. ಸೊ ಅಂಥದ್ರಲ್ಲಿ ನೀವು ಸಿನಿಮಾ ಮಾಡಿದಿರಾ, ಒಳ್ಳೇದಾಗ್ಲಿ ನಿಮ್ಗೆ. ಎಲ್ಲ ನಮ್ಮ Sira ಕ್ಷೇತ್ರದ ಜನತೆಗಳು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಖಂಡಿತ ನಾನು ನಿಮ್ಮ ಬೆನ್ನಿಂದೆ ಇರ್ತೀನಿ ಅಂತ ಹೇಳಿ ಅವ್ರು ನಮ್ಗೆ ಜಯಚಂದ್ರ ಸಾಹೇಬರು ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ ಅವ್ರಿಗೆ. ಧನ್ಯವಾದಗಳು ಈ ಮೂಲಕ ಜಯಚಂದ್ರ ಸಾಹೇಬ್ರಿಗೆ. ಅಂಡ್ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ನಮ್ಮೂರವರು, ಮತ್ತೆ ನಮ್ಮ ತಂದೆಯವ್ರು ಬಂದಿದ್ದಾರೆ, ನಮ್ಮ ಮಾವರು ಬಂದಿದ್ದಾರೆ, ಮತ್ತೆ ಇಲ್ಲಿ ಯಾರೆಲ್ಲ ಬಂದಿದ್ದಾರೆ ನಮ್ಮ ಹಿತೈಷಿಗಳು, ಸ್ನೇಹಿತರು, ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ದಯವಿಟ್ಟು 28ನೇ ತಾರೀಕು ಸಿನಿಮಾ ನೋಡಿ. Thank you very much.
ಎಲ್ಲರೂ 28ನೇ ತಾರೀಕು ಬಂದು ಸಿನಿಮಾ ನೋಡಿ. ಭಾಗ್ಯಲಕ್ಷ್ಮಿ ಥಿಯೇಟರ್ಗೆ ಬನ್ನಿ.
ರೈತರ ಮಕ್ಕಳನ್ನು ಬೆಳೆಸಿ, ರೈತರ ಮಕ್ಕಳನ್ನು ಉಳಿಸಿ.
ಕಡ್ಡಾಯವಾಗಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.